ಯಾರ ಮಾಡ್ರಿ, ಕೂಲಿಯಾರ ಮಾಡ್ರಿ, ಏನಪ್ಪ ಹೊಲದೊಳಗೆ ಕೆಲಸ ಮಾಡ್ರಿ, ಯಾವುದೇ ಕೆಲಸ ಮಾಡ್ರಿ, ಈ ಕೆಲಸದೊಳಗೆ ಈ 5 ಸೂತ್ರಗಳು, ನೀವು ಮಾಡುವ ಕಾಯಕದೊಳಗೆ ಈ 5 ಸೂತ್ರಗಳು ಸೇರಿಕೊಂಡು ಅಂತಂದ್ರೆ ಅದು ಕಾಯಕ ಕೈಲಾಸ ಆಗ್ತದೆ. ಒಂದನೇ ಸೂತ್ರ, ಕಾಯಕದಲ್ಲಿ ಮೇಲು ಕೀಳು ಅನ್ನುವ ತಾರತಮ್ಯ ಇರಬಾರದು ಅನ್ನೋದು ಒಂದು. ಎರಡನೆಯ ಸೂತ್ರ ಅಂತಂದರೆ ಕಾಯಕದಲ್ಲಿ ಮೋಸ ವಂಚನೆ ಇರಬಾರದು ಅನ್ನೋದು. ಮೂರನೆಯ ಸೂತ್ರ ಅಂತಂದರೆ ಪರಮಾತ್ಮನ ಪೂಜಾ ನಮಾಜ್ ಅಂತ ತಿಳಿದ ಕಾಯಕವನ್ನು ಮಾಡಬೇಕು. ನಾಲ್ಕನೇ ಸೂತ್ರ ಅಂತಂದರೆ ಕಾಯಕದ ಪ್ರತಿಫಲವಾಗಿ ಎಷ್ಟು ಪ್ರಾಪ್ತಿ ಆಕತಿ ಅಷ್ಟರೊಳಗನ ಬದುಕುವುದನ್ನು ಕಲಿಬೇಕು. ಐದನೇ ಸೂತ್ರ ಅಂತಂದರೆ ದಾಸೋಹ, ನೀವು ಸಂಪಾದನೆ ಮಾಡಿದ ಸಂಪತ್ತಿನೊಳಗೆ ಕಿಂಚಿತ ಭಾಗ ಕೊಡಬೇಕು. ಇಷ್ಟೆಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಈ 5 ಸೂತ್ರಗಳನ್ನು ಅಳವಡಿಸಿಕೊಂಡು ಯಾರು ಕಾಯಕವನ್ನು ಮಾಡ್ತಾರೋ ಅವರ ಪಾಲಿಗೆ ಅವರ ಕಾಯಕವೇ ಕೈಲಾಸ. ಪರಮಾತ್ಮನ ಸಾಕ್ಷಾತ್ಕಾರ ನೀವು ಮಾಡುವ ಕಾಯಕದೊಳಗನ ಮಾಡಿಕೊಂಡು ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಐತಿ ಅಂತ ಹೇಳಿದ್ರಲ್ಲ, ಇದು ಎಂಥ ಮಹಾವಾಕ್ಯ, ಇದು ಎಂಥ ಘೋಷಣೆ, ಅನುಭವ ಮಂಟಪದಿಂದ ಜಗತ್ತಿಗೆ ಸಾರಿದಂಥ ಎಂಥ ಮಹಾವಾಕ್ಯ, ಕಾಯಕವೇ ಕೈಲಾಸ. ಇವತ್ತು ಕಾರ್ಮಿಕ ದಿನ ಇರೋಣದರಿಂದ ಇದನ್ನು ನಾವು ಚಿಂತನೆ ಮಾಡಿದ್ದೀವಿ. ಇಂಥ ಕಾಯಕ ತತ್ವವನ್ನು ಅಳವಡಿಸಿಕೊಂಡು ಗೃಹಸ್ಥ ಜೀವನದಲ್ಲಿ ಇರುವಂಥ ಎಲ್ಲೋ ಮನುಷ್ಯನೇ ಮನೆಯೊಳಗಿರುವಂಥ ತಾಯಿ ತಂದೆಗಳನ್ನು ಗೌರವಿಸುವುದನ್ನು ಕಲಿ, ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡುವುದನ್ನು ಕಲಿ, ಮುಪ್ಪಾವಸ್ಥೆಯೊಳಗಿರುವಂಥ ಹೆತ್ತವರನ್ನು ಗೌರವಿಸುವುದು ಇದು ನಿನ್ನ ಕರ್ತವ್ಯ. ಅದಕ್ಕೆ ಶಾಸ್ತ್ರಗಳು ಹೇಳ್ಕೊಂಡು ಬರ್ತಾವೆ, ತಾಯಿ ತಂದೆಗಳ ಋಣ ನಮಗೆ ಯಾರಿಗೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಇದೆಲ್ಲ ಗೃಹಸ್ಥರ ಕರ್ತವ್ಯ. ಕಾಯಕ ಮಾಡುವುದಾಗಲಿ, ಮನೆಯೊಳಗೆ ಗುರು ಹಿರಿಯರನ್ನು ತಾಯಿ ತಂದೆಗಳನ್ನು ಗೌರವಿಸುವುದಾಗಲಿ, ಇದೆಲ್ಲ ನಮ್ಮ ಗೃಹಸ್ಥರ ಕರ್ತವ್ಯ. ಇದು ಮಾಡಲಿಲ್ಲ ಅಂತಂದ್ರೆ ನಾವು ಎಂಥ ಪಂಡಿತರಿದ್ದರೇನು, ಎಷ್ಟು ಗ್ರಂಥಗಳನ್ನು ಬರೆದರೇನು, ಎಷ್ಟು ಪ್ರವಚನಗಳನ್ನು ಮಾಡಿದರೇನು, ಎಷ್ಟು ವೇದ ಉಪನಿಷತ್ತುಗಳನ್ನು ಕುರಾನ್ ಹದೀಸುಗಳನ್ನು ಅಧ್ಯಯನ ಮಾಡಿದರ ಏನು, ನಮ್ಮ ಬದುಕು ಸಾರ್ಥಕ ಆಗಂಗಿಲ್ಲ. ಅದಕ್ಕೆ ತಾಯಿ ತಂದೆಗಳ ಸೇವಾ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ತಾಯಿ ತಂದೆ ಋಣದ ಬಗ್ಗೆ ಎರಡು ಮಾತು ನಿಮಗೆ ಹೇಳಬೇಕು ಅಂತಂದರೆ, ತಾಯಿ ಎಂಥ ಪರಮ ಉಪಕಾರಿ, ಎಂಥ ತ್ಯಾಗ ಜೀವ ಅದು. 9-10 ತಿಂಗಳ ಪರ್ಯಂತರ ತನ್ನ ಪವಿತ್ರವಾದ ಉದರದಲ್ಲಿ ನಮ್ಮನ್ನು ಹೊತ್ತುಕೊಂಡು ಅಡ್ಡಾಡ್ತಾಳೆ ಆ ಮಹಾತಾಯಿ.
9-10 ತಿಂಗಳ ಪರ್ಯಂತರ ನಮ್ಮ ಭಾರವನ್ನು ಹೊತ್ತುಕೊಂಡು ಅಡ್ಡಾಡ್ತಾಳೆ. ಆ ಬಳಿಕ ಹೆರಿಗೆ ಸಮಯದಲ್ಲಿ ಅನೇಕ ನೋವುಗಳನ್ನು ಸಹನ ಮಾಡಿಕೊಂಡು, ಸಾವಿನ ಜೊತೆಗೆ ಹೋರಾಡಿ, ಮೃತ್ಯುವಿನ ಜೊತೆಗೆ ಹೋರಾಡಿ ಮಗನಿಗೆ ಜನ್ಮವನ್ನು ಕೊಡ್ತಾಳೆ. ಹೆರಿಗೆ ಸಂದರ್ಭದಲ್ಲಿ ಒಮ್ಮೊಮ್ಮೆ ತಾಯಿ ಸತ್ತರೂ ಸತ್ತು ಹೋಗಬಹುದು. ಎಷ್ಟೋ ತಾಯಂದಿರು ಸತ್ತಿದ್ದಾರೆ. ಅಂಥ ಸಂದರ್ಭದಲ್ಲಿ ಮೃತ್ಯುವಿನ ಜೊತೆಗೆ ಹೋರಾಡಿ ಮಗನಿಗೆ ಜನ್ಮವನ್ನು ಕೊಡ್ತಾಳೆ ಆ ಮಹಾತಾಯಿ. ಆ ಬಳಿಕ ಹುಟ್ಟಿದ ಕೂಡಲೇ, ನಾವು ಈ ಜಗತ್ತಿಗೆ ಬಂದ ಕೂಡಲೇ ತಕ್ಷಣ ಅಮೃತಕ್ಕೆ ಸಮಾನವಾಗಿರುವಂಥ ತನ್ನ ಎದೆಯ ಹಾಲನ್ನು ಕುಡಿಸ್ತಾಳೆ, ಎದೆಯ ಹಾಲನ್ನು ಕುಡಿಸ್ತಾಳೆ. ಅಷ್ಟೇ ಅಲ್ಲ, ಸ್ವಲ್ಪ ಹೇಸ್ಕೊಳ್ಳಂಗಿಲ್ಲ, ನಮ್ಮ ಮಲಮೂತ್ರವನ್ನು ಆ ಮಹಾತಾಯಿ ತೊಳಿತಾಳು, ಬಳಿತಾಳು. ತಾ ಉಪವಾಸ ಇದ್ದು ನಮಗೆ ಉಣಿಸ್ತಾಳು. ಕೈ ಹಿಡಿದು ನಡೆಯುವುದನ್ನು ಕಲಿಸ್ತಾಳು, ಮಾತನಾಡುವುದನ್ನು ಕಲಿಸ್ತಾಳು. ಹಾಗ ಓಡಾಡುವಾಗ ನಾವು ಬಿದ್ದೀವಿ ಅಂತಂದ್ರೆ ಓಡಿ ಬಂದು ಅಪ್ಪಿಕೊಂಡು, "ನನ್ನ ಕಂದ, ನಿನಗೆಲ್ಲಿ ಪೆಟ್ಟು ಹೈತಪ್ಪ" ಅಂತ ತಾನು ಕಣ್ಣೀರು ಹಾಕ್ತಾಳು, ಕಣ್ಣೀರು ಹಾಕ್ತಾಳು. ಆ ಬಳಿಕ ನಾವು 8-10 ವರ್ಷದವರಾಗಿರ್ತೀವಿ, 8-10 ವರ್ಷದವರಾಗಿರ್ತೀವಿ. ಏನೋ ಒಂದು ಕೆಲಸ ಹೇಳ್ತಾಳೆ. ನಾವು ಆಟದೊಳಗೆ ಮಗ್ನರಾದವರು, ಆ ಕೆಲಸ ಮಾಡಂಗಿಲ್ಲ. ಆವಾಗ ತಾಯಿ ಸ್ವಲ್ಪ ಸಿಟ್ಟಿಗೆ ಬಂದು, "ನಾನ ಎಷ್ಟಾರ ಮಾಡಲಿ" ಅಂತ ಒಂದು ಪೆಟ್ಟ ಬಡಿದಿರ್ತಾಳೆ. ಅಷ್ಟಕ್ಕೆ ನಾವು ಅಳ್ಕೋತ ಮನೆ ಬಿಟ್ಟು ಹೋಗಿರ್ತೀವಿ. ಯಾವಾಗ ನಾವು ಅಳ್ಕೋತ ಮನೆ ಬಿಟ್ಟು ಹೋಗ್ತೀವಿ, ಆವಾಗ ಬಡದಂಥ ತಾಯಿನೂ ಕೂಡ ಅಳ್ಕೋತ ಮನೆ ಒಳಗೆ ಬರ್ತಾಳು. ಆಕೆ ಅಂತಾಳೆ, "ಹೇ ಭಗವಂತ, ನನಗೆ ಎಲ್ಲಿಂದ ಸಿಟ್ಟು ಬಂತು? ನಾನು ನನ್ನ ಮಗನಿಗೆ ಬಡದ್ನಿ, ನನ್ನ ಮಗ ಅಳ್ಕೋತ ಮನೆ ಬಿಟ್ಟು ಹೋತಲ್ಲ" ಅಂತ ಆ ತಾಯಿನೂ ಅಳ್ತಿರ್ತಾಳೆ, ಅಳ್ತಿರ್ತಾಳೆ. ಆಕೆಗೆ ಧೈರ್ಯ, ನನ್ನ ಮಗ ಇನ್ನೊಂದು ತಾಸಿಗಾದರೂ ಬರ್ತಾನು ಅಂಥೇಳಿ. ಹೊರಗೆ ಒಮ್ಮೆ ಬರುವುದು, ಒಳಗೆ ಹೋಗುವುದು, ಹೊರಗೆ ಬರುವುದು, ಒಳಗೆ ಹೋಗುವುದು, ದಾರಿ ನೋಡ್ತಿರ್ತಾಳೆ. ಒಂದು ತಾಸು ಆಯಿತು, 2 ತಾಸು ಆಯಿತು, 3-4 ತಾಸು ಆಯಿತು, ಬರಲಿಲ್ಲ. ಕೊನೆಗೆ ಅಂತಾಳೆ, "ನನ್ನ ಮಗ ಊಟಕ್ಕಾದರೂ ಬರಬಹುದು, ಹಸದ ಬಳಿಗೆ ಊಟಕ್ಕೂ ಬರಬಹುದು" ಅಂತ ದಾರಿ ನೋಡ್ತಿರ್ತಾಳೆ. ಆವಾಗೂ ಮಗ ಬರಲಿಲ್ಲ ಅಂತಂದ್ರೆ ಹುಚ್ಚಿ ಆಗ್ತಾಳೆ ತಾಯಿ, ಹುಚ್ಚಿ ಆಗ್ತಾಳು. ನನ್ನ ಮಗ ಏನು ಮಾಡ್ಕೋತ ಏನೋ ಜೀವಕ್ಕಂಥೇಳಿ ವಿಪರೀತ ಕಲ್ಪನೆ, ವಿಪರೀತ ಕಲ್ಪನೆ, ವಿಪರೀತ ಕಲ್ಪನೆ. ಎಲ್ಲಿ ಊರು ಬಿಟ್ಟು ಹೋತೇನೋ, ನನ್ನ ಮಗ ಆತ್ಮಹತ್ಯೆ ಮಾಡ್ಕೋತೇನೋ ಅಂತ ವಿಪರೀತ ಕಲ್ಪನಾ ಮಾಡಿ ಓಣಿ ತುಂಬ ಊರು ತುಂಬ ಹುಡುಕ್ತಿರ್ತಾಳೆ. ಯಾರು ಭೇಟಿ ಆಗ್ತಾರೋ, "ಕಾಕ, ನನ್ನ ಮಗನ ನೋಡಿರೇನು? ನನಗೆ ಸಿಟ್ಟು ಬಂತು, ಒಂದು ಬಡದ್ನಿ, ನನ್ನ ಮಗ ಅಳ್ಕೋತ ಹೋದ. ಚಿಗವ್ವ, ನನ್ನ ಮಗನ ನೋಡಿರೇನು? ನನ್ನ ಮಗನ ಬಡದ್ನಿ, ನನ್ನ ಮಗ ಅಳ್ಕೋತ ಹೋದ" ಅಂತ ಅಳ್ತಿರ್ತಾಳೆ.
ಯಾರಾದರೂ ಒಬ್ಬರು, ಅಮ್ಮ, ನಿನ್ನ ಮಗ ಊರು ಹೊರಗೆ ಗುಡಿ ಮುಂದೆ ಕಟ್ಟಿ ಮ್ಯಾಲ ಕೂತ್ಕೊಂಡು ಆಡಾಕತ್ಯಾನ ನೋಡು ಅಂತ ಅಂದ್ರೆ ಸಾಕು, ಅಲ್ಲಿ ಮಹಾತಾಯಿ ಓಡಿ ಬರ್ತಾಳೆ, ಓಡಿ ಬರ್ತಾಳೆ. ತಾನು ಹಡದ ತಾಯಿಯಾಗಿದ್ದರೂ ಕೂಡ ಮಗನ ಎದುರಿಗೆ ತಾನು ಕೈ ಮುಕ್ಕೊಂಡು ನಿಂತು ವಿನಂತಿ ಮಾಡ್ಕೋತಿರ್ತಾಳೆ. ನೋಡ್ಬೇಕು ಆ ದೃಶ್ಯ. ಹೇ ನನ್ನ ಕಂದ, ಹೇ ನನ್ನ ಮಗನೇ, ನಂದು ತಪ್ಪಾಯಿತಪ್ಪ, ನಾ ನಿನ್ನ ಬಡದ ಕೆರೆ ಬಹಳ ದೊಡ್ಡ ತಪ್ಪು ಮಾಡೀನಿಪ್ಪ. ನನ್ನ ಕಂದ, ನಾ ಇನ್ನೊಮ್ಮೆ ಬಡಿಯಂಗಿಲ್ಲ, ನಿನಗೆ ಇನ್ನೊಮ್ಮೆ ಬಡಿಯಂಗಿಲ್ಲ, ಬೇಯಂಗಿಲ್ಲ, ನಿನಗೇನೇನೂ ಕೆಲಸ ಹೇಳಂಗಿಲ್ಲ. ನನ್ನ ಕಂದ, ನೀ ಮನೆಗೆ ಬಂದು ಉಂಡ ಆಡಿದ್ರೆ ಸಾಕು, ನೀ ಮನೆಗೆ ಬಂದು ಉಂಡ ಆಡಿದರೆ ಸಾಕು, ನೀ ಏನು ಕೆಲಸ ಮಾಡಬೇಡ ನನ್ನ ಕಂದ, ಬಾ, ನಿನ್ನ ಕೈ ಮುಗಿತನು, ನಿನ್ನ ಕಾಲು ಬೀಳ್ತನಪ್ಪ, ಯಪ್ಪ, ಮನೆಗೆ ಬಾರಪ್ಪ, ನನ್ನ ಕಂದ ಮನೆಗೆ ಬಾರಪ್ಪ ಅಂತ ಹೇಳಿ ಮಗನ ಮನೆಗೆ ಕರ್ಕೊಂಡು ಬಂದು ಹೊಟ್ಟೆ ತುಂಬ ಊಟ ಮಾಡಿಸೆ, ನಗುವಂಥ ಮಗನ ಮುಖ ನೋಡೆ ಸಂತೋಷ ಪಡುವಂಥ ತಾಯಿಯ ಋಣ ನನಗಾಗಲಿ, ಪುಣ್ಯಾತ್ಮರೇ ನಿಮಗಾಗಲಿ ತೀರಿಸಲಕ್ಕೆ ಆದೀತೇನು? ಆಗಂಗಿಲ್ಲ. ಆ ಬಳಿಕ ತಂದೆಯಾದವನು ಸಾಮಾನ್ಯನೇ? ತಂದೆಯಾದವನು ಅವನು ರಾತ್ರಿ ಹಗಲಿ ದುಡಿತಿರ್ತಾನೆ, ಕೂಲಿ ಕೆಲಸ ಮಾಡ್ತಿರ್ತಾನೆ. ಮಳಿ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಈ ಊರೋ ಇನ್ನೊಂದು ಊರೋ, ಶ್ರಮಜೀವಿಗಳು ನೋಡ್ರಿ, ಊರಿಂದ ಊರಿಗೆ ಅಲಿತಿರ್ತಾರೆ. ನನ್ನ ಮಗ ಸಾಲಿ ಕಲಿಯಾಕತ್ಯಾನು, ನನ್ನ ಮಗ ದೊಡ್ಡ ಸಾಹೇಬ ಆಗಬೇಕು, ನನ್ನ ಮಗ ನೌಕರಿ ಮಾಡಬೇಕು, ನನ್ನ ಮಗ ಯಾರ ಮುಂದೆ ಕೈ ಒಡ್ಡಿ ನಿಲ್ಲಬಾರದು, ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿ ಕನಸನ್ನು ಕಾಣುವಂಥ ತಂದೆ ಮೈಯಲ್ಲಿ ಹುಷಾರು ಇರಲಿಲ್ಲ, ಜ್ವರ ಬಂದಾವಂದರೂ ಕೂಡ ಕೆಲಸ ಮಾಡ್ತಿರ್ತಾನೆ, ರಾತ್ ಪಾಳಿ ಮಾಡ್ತಿರ್ತಾನೆ, ಹಗಲಿ ಪಾಳಿ ಮಾಡ್ತಿರ್ತಾನೆ. ಇಷ್ಟೆಲ್ಲ ಕಷ್ಟಪಟ್ಟು ಸಾಲಿ ಕಲಿಸಿದ ಬಳಿಕ ನಾವು ದೊಡ್ಡವರಾಗ್ತೀವಿ. ದೊಡ್ಡವರಾದ ಬಳಿಕ ನೌಕರಿ ಮಾಡ್ತಿರ್ತೀವಿ. ನೌಕರಿ ಮಾಡೋಕೆ ನಾವು ಬೆಂಗಳೂರಿಗೆ ಹೋಗ್ತೀವಿ, ಮೈಸೂರಿಗೆ ಹೋಗ್ತೀವಿ, ಅಮೇರಿಕಾಕ್ಕೆ ಹೋಗ್ತೀವಿ, ಜಪಾನ್ಗೆ ಹೋಗ್ತೀವಿ, ಮುಂಬೈಗೆ ಹೋಗ್ತೀವಿ, ಎಲ್ಲೋ ಹೋಗ್ತೀವಿ. ಆದ್ರೆ ಹಡದ ತಾಯಿ ತಂದೆಗಳು ಹಳ್ಳ್ಯಾಗನ ಇರ್ತಾರು, ಮನ್ಯಾಗನ ಇರ್ತಾರು. ಮುಪ್ಪಿನ ಕಾಲ ಆದರೂ ಕೂಡ ಅವರು ಪರಮಾತ್ಮನಂತೇಕ ಬಂದು ಗುಡಿಗೆ ಬಂದು ದೇವರಂತೇಕ ಬೇಡ್ಕೋತಿರ್ತಾರೆ. ಏನಂತ ಬೇಡ್ಕೋತಿರ್ತಾರೆ ಗೊತ್ತದ? ಹೇ ಪರಮಾತ್ಮ, ನನ್ನ ಮಗ ದೂರ ದೇಶದೊಳಗೆ ನೌಕರಿ ಮಾಡಕತ್ಯಾನು. ಹೇ ಪರಮಾತ್ಮ, ನನ್ನ ಮಗ ಎಲ್ಲೇ ಇರಲಿ ಸುಖವಾಗಿ ಇರುವಂತೆ ಅನುಗ್ರಹ ಮಾಡು ಪರಮಾತ್ಮ. ಹೇ ಪರಮಾತ್ಮ, ನನ್ನ ಮಗನಿಗೆ ಬರುವ ಕಷ್ಟಗಳೆಲ್ಲ ನನಗೆ ಬರಲಿ, ನನ್ನ ಮಗನಿಗೆ ಬರುವ ದುಃಖ ದುಮ್ಮಾನಗಳೆಲ್ಲ ನನಗೆ ಬರಲಿ, ನನ್ನ ಮಗನಿಗೆ ಬರುವ ರೋಗಗಳೆಲ್ಲ ನನಗೆ ಬರಲಿ, ನನ್ನ ಮಗನಿಗೆ ಬರುವ ಸಾವು ನಮಗೆ ಬರಲಿ, ಉಳಿದ ಆಯುಷ್ಯ ನಮ್ಮದು ನನ್ನ ಮಗನಿಗೆ ಹತ್ತಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಿರ್ತಾರೆ. ಇಂಥ ಪರಮ ಉಪಕಾರಿಯಾದಂಥ ತಂದೆಯ ಋಣ, ಇಂಥ ಪರಮ ಉಪಕಾರಿಯಾದಂಥ ತಾಯಿಯ ಋಣ ತೀರಿಸಲಿಕ್ಕಾದೀತೇನು? ನಾವು ನೌಕರಿ ಮಾಡೋ ಸಲುವಾಗಿ ಎಲ್ಲೇ ಇದ್ದರೂ ಕೂಡ ತಾಯಿ ತಂದೆಗಳನ್ನು ಗೌರವಿಸುವುದನ್ನು ಮರಿಬಾರದು. ಆಗಾಗ ಬಂದು ಸಂತೋಷ ಪಡಿಸುವುದನ್ನು ನಾವು ಮರಿಬಾರದು ಬಂಧುಗಳೇ. ಆದ್ದರಿಂದ ತಾಯಿ ತಂದೆಗಳ ಋಣ ತೀರ್ಸೋಕ್ಕಾಗಂಗಿಲ್ಲ. ಪೈಗಂಬರ್ ಹೇಳ್ತಾರೆ ಒಂದು ಕಡೆ, "माँ के कदमों के नीचे जन्नत है." ಜನ್ನತ್ ಅಂದ್ರೆ ಸ್ವರ್ಗ, ಸದ್ಗತಿ, ಮೋಕ್ಷ. ಅದು ಎಲ್ಲಿ ಐತಿ ಅಂತ ಕೇಳಿದ್ರೆ ಪೈಗಂಬರ್ ಹೇಳ್ತಾರೆ, ಎಷ್ಟು ವಿಚಿತ್ರ ನೋಡ್ರಿ, "माँ के कदमों के नीचे जन्नत है. अगर तुम जन्नत पाना चाहते हो," ಸೂಫಿ ಸಂತರು ಹೇಳ್ತಾರೆ, "अगर तुम जन्नत पाना चाहते हो तो माँ बाप की खिदमत करो, माँ बाप की दुआएं लो, माँ बाप की दुआ हर दर्द की दवा" ಅಂತ ಹೇಳ್ಕೊಂಡು ಬಂದರು. ತಾಯಿ ತಂದೆ ಆಶೀರ್ವಾದ ಬಹಳ ದೊಡ್ಡ ನಿನ್ನ ಭವಿಷ್ಯವನ್ನು ಉಜ್ವಲಗೊಳಿಸುವಂಥದ್ದಿರ್ತದೆ. ಅದಕ್ಕೆ ಅವರ ಮನಸ್ಸನ್ನು ನೋವು ಮಾಡಬೇಡ. ಈ ಮಾತನ್ನು ಪುರಂದರದಾಸರು ಹೇಳ್ಕೊಂಡು ಬರ್ತಾರೆ. ಹೆತ್ತವರ ಮನಸ್ಸನ್ನು ನೋವು ಮಾಡಿ ನೀ ಎಷ್ಟು ಕ್ಷೇತ್ರ ಯಾತ್ರೆ ಮಾಡಿದರ ಏನಾಗುದತಿ? ಏನಾಗುದತಿ? ಬರೀತಾರೆ ಅವರು, ಮಾತಾ ಪಿತರನು ಬಳಲಿಸುವ ಮಗ ಯಾತ್ರೆಯ ಮಾಡಿದರೇನು ಫಲ? ನೋಡ್ರಿ, ಮಾತಾ ಪಿತರನು ಬಳಲಿಸುವ ಮಗ ಯಾತ್ರೆಯ ಮಾಡಿದರೇನು ಫಲ? ಘಾತಕತನವನ್ನು ಬಿಡದೆ ನಿರಂತರ ಗೀತೆಯ ನೋದಿದರೇನು ಫಲ? ಕುಟಿಲವ ಬಿಡದಿಹ ಕುಜನರು ಮಂತ್ರದ ಪಠನೆಯ ಮಾಡಿದರೇನು ಫಲ? ಸಟೆಯನ್ನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ ಅಂತ ಹೇಳ್ಕೊಂಡು ಬರ್ತಾರೆ. ಆದ್ದರಿಂದ ಪೈಗಂಬರರ ಮಾತಾಗಲಿ, ಪುರಂದರದಾಸರ ಮಾತಾಗಲಿ, ಉಪನಿಷತ್ತುಗಳ ಋಷಿಗಳ ಮಾತಾಗಲಿ, ಒಟ್ಟಾರೆ ಹೆತ್ತವರನ್ನು ಗೌರವಿಸು, ಸತ್ಯವಾದ ಶುದ್ಧವಾದ ಕಾಯಕವನ್ನು ಮಾಡು, ಹೆತ್ತವರನ್ನು ಗೌರವಿಸು, ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ಶಿಕ್ಷಣ ಕೊಡು. ಆ ಬಳಿಕ ಶ್ರೇಷ್ಠ ಗುರುಗಳಿಂದ ಅಧ್ಯಾತ್ಮ ವಿದ್ಯೆಯನ್ನು ಸಂಪಾದನೆ ಮಾಡು. ಮನೆಗೆ ಬಂದಿರುವಂಥ ಅತಿಥಿಗಳನ್ನು ದೇವರನ್ನಾಗಿ ನೀನು ಕಂಡಿ ಅಂತಂದ್ರೆ, ಅವರ ಆದರ ಆತಿಥ್ಯವನ್ನು ನೀನು ಮಾಡಿದಿ ಅಂತಂದ್ರೆ, ನಿನಗೆ ಮನೆಯೊಳಗೆ ಇದ್ದುಕೊಂಡು ಮುಕ್ತಿ ಪಡೀಲಿಕ್ಕೆ ಸಾಧ್ಯ ಆತಿ ಅನ್ನುವಂಥ ಮಾತನ್ನು ನಮ್ಮ ಋಷಿಮುನಿಗಳು ಹೇಳ್ಕೊಂಡು ಬಂದಿದ್ದಾರೆ.